Audio Jungle. Audio Jungle.
Hi, hello, ನಮಸ್ತೆ ಗೆಳೆಯರೇ, A one bangalore ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಶಶಿಧರ್ ಅಶೋಕ ಗಾಯಕವಾಡ, ವಕೀಲರು, ಸಿಂದಗಿ. ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಅಶೋಕ ಎಂ ಗಾಯಕವಾಡ, ಹಿರಿಯ ವಕೀಲರು, ಸಿಂದಗಿ ಹಾಗೂ ಅಖಿಲ ಭಾರತ ಸೋಮವಂಶ ಆರ್ಯಕ್ಷತ್ರಿಯ ಸಮಾಜ ಸೇವಾ ಸಂಸ್ಥೆ ರಿಜಿಸ್ಟರ್ ನಂಬರ್ ಒಂಬೈನೂರ ಮೂವತ್ತೈದು ಬಾರ್ ಸಾವಿರದ ಒಂಬೈನೂರ ಐವತ್ತೆಂಟು ನಾಸಿಕ ಮಹಾರಾಷ್ಟ್ರದ ಉಪಾಧ್ಯಕ್ಷರು ಹಾಗೂ ಅಖಿಲ ಭಾರತ ಸೋಮವಂಶ ಆರ್ಯಕ್ಷತ್ರಿಯ ಸಮಾಜ ರಾಜ್ಯ ಸಂಘಟನೆ ಸಮಿತಿ ಕರ್ನಾಟಕ ರಾಜ್ಯದ ರಾಜ್ಯ ಅಧ್ಯಕ್ಷರು ಇವರ ಎಪ್ಪತ್ತೊಂದನೇ ವರ್ಷದ ಜನ್ಮದಿನದ ಪ್ರಯುಕ್ತ ಶ್ರೀ ಖಾದರ್ ಬಾಷಾ ವಾಲಿಕರ್, ಶ್ರೀ ದಯಾನಂದ್ ಸಂಗೋಗಿ ಇವರು ಸನ್ಮಾನಿಸಿ ಶುಭ ಕೋರಿದರು. ಗಾಯಕವಾಡ ಕುಟುಂಬ ಸದಸ್ಯರು ಕೂಡ ಇದ್ದರು.
ಯಜಮಾನ ನಿಂತ ನೋಡೋ ಯಜಮಾನ, ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ, ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ.
Happy happy birthday to
ನೋಡ್ರಿ.
ಫ್ಲಾಟ್ಲ साठी नको तुला.
काय झालं?
कसं आहे ते?
घसरती
ते सगळं
खाऊन.
ತೆಗಿ ತೆಗಿ.
धरून.
एक मिनिट.
Audio Jungle. Audio Jungle.